ನಾವು ಹೋಗ್ತಾ ಇದೀವಿ ಈಗ ತುಮಕೂರು ಹತ್ರ ಇರೋ mandaragiri ಬೆಟ್ಟಕ್ಕೆ.
ಇಲ್ಲಿಂದ ಅದು 60 ಕಿಲೋಮೀಟರ್,
ಬನ್ನಿ
68.
ಆ ಬೆಟ್ಟ ಹೆಂಗಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ.
ಅಲ್ಲೋಡು, ಕನ್ನಡದಲ್ಲೂ ಬರ್ದವ್ರೆ, ಹಿಂದಿಯಲ್ಲೂ ಬರ್ದವ್ರೆ ತಾನೆ. ಅದ್ ಮೇಲೆ ಇದೆಲ್ಲ ಮರ, ಅದು ಪ್ಲಾಸ್ಟಿಕಾ?
ಅನ್ಸುತ್ತೆ, ಅಲ್ಲಿ ಹೋಗಿ ನೋಡೋಣ ನಡಿ.
ನಂದಿ ಇತ್ತಲ್ಲ ಎಲ್ಲಿ? ನಂದಿದ ಒಂದು ಸ್ಟ್ಯಾಚು ಇತ್ತಲ್ಲ
ಅದಿಲ್ಲ ಅಲ್ಲ ಅಲ್ಲ, ನಂದಿ ಇದು ಬಂದ್ಬಿಟ್ಟು ಬೇರೆ ಹತ್ರ.
ಮೇಲೆನಾ? ಅಂಗಡಿಗಳು ಇದೆ ಚೆನ್ನಾಗಿ.
ಪರವಾಗಿಲ್ಲ, ಎಲ್ಲ ಇಲ್ಲಿ ಫೇಮಸ್ ಆಗ್ಬಿಟ್ಟಿದೆ ಅನ್ಸ್ತೈತೆ. ನಡಿ ಆ ಸೈಡ್ ಹೋಗೋಣ, ಹಂಗೆ ಹೋಗೋಣ ನಡಿ ಸ್ವಲ್ಪ.
ಓ ಇದು ಬಾ, ಹಿಂಗ್ ಹೋಗ್ಬಿಟ್ ಬರೋಣ.
ಇಲ್ಲ, ಗಾಡಿ ಮೇಲೆ ಹೋಗ್ಬೋದು ಅನ್ಸುತ್ತೆ, ಹಿಂಗೆ ಟ್ರೆಕ್ಕಿಂಗು.
ಮುಂದೆ ಹೋಗ್ತಾ ಇದ್ರೆ ಸಿಕ್ಬಿಡುತ್ತಲ್ಲ ಅದಲ್ಲ.
ಇದು ಮೋಸ್ಟ್ಲಿ ರೋಡು ಬೆಟ್ಟ ಮೇಲಾಗ ಅಲ್ಲ ಅನ್ಸುತ್ತೆ ಅಲ್ಲಿ. ಇಲ್ಲ ನೋ, ಹಿಂಗಿದೆ.
ಸಮುದ್ರ ಇದು.
ಸೈಕಿದೆ ನೋಡ ಆಶೀಶ್.
ಏನು
ಅಯ್ಯೋ, ಇಲ್ಲಿ ಸ್ವರ್ಗ ಕೂಡ ಇದೆ, ಸ್ವಲ್ಪ ಸ್ವಲ್ಪ ಸ್ವರ್ಗನೇ ಕಾಣಿಸ್ತಿದೆ.
ಸಮುದ್ರನ, ನದಿನ, ಕೆರೆನಾ?
ಕೆರೆ ಕೆರೆ
ಕೆರೆ, ಏ ನದಿನ, ಕೆರೆ
ನದಿ ಅಲ್ಲ ಅಲ್ಲಿ ಕೆರೆ.
ನದಿ,
ಹೌದು,
ಕೆರೆ ಎಲ್ಲ ಆಗಲ್ಲ ಅಲ್ಲ.
River river.
ಅಂದ್ರೆ ಚೆನ್ನಾಗಿದೆ ಅಲ್ಲ ಒಂಥರ ಸಡನ್ ಅನ್ಎಕ್ಸ್ಪೆಕ್ಟೆಡ್.
ಗಾಳಿ ನೋಡಿ ಹೆಂಗೆ ತಂಪಾಗಿ ಗಾಳಿ ಬರ್ತಿದೆ. ಇನ್ನು ಏನೇನೈತೆ ಎಲ್ಲಾನು.
ನಾವಿನ್ನು ದೇವಸ್ಥಾನ ಮೇಲೆ ಹೋಗ ಎಲ್ಲ ಇದೆಲ್ಲ ಕಾಣಿಸ್ಬಿಡ್ತು ಸೈಕ್ಗೆ. ಇನ್ನು ದೇವಸ್ಥಾನಕ್ಕೆ ಹೋದ್ರೆ ಅದ್ ಹೆಂಗಿರುತ್ತೋ ತಾನೇ. ಹಾಕ್ಬಿಡ್ಲಾ ಗಾಡಿ ಒಳಗಡೆ?
ಹಾಕ್ಬಿಡು, ನಿಂದಲ್ವಲ್ಲ
ನಿಂದಲ್ಲ. ಬರೀ ಅಷ್ಟೇ ಅಲ್ಲ ಗುರು, ಇಲ್ಲಿ ವಾಟರ್ ಫಾಲ್ಸು ಇದೆ. ಬರೀ ನಿಮ್ಗೆ ವಾಟರ್ ಫಾಲ್ಸು ತೋರಿಸ್ತೀನಿ ಹೆಂಗಿದೆ ಅಂತ. ಸೌಂಡ್ ಕೇಳಿಸ್ಕೊಳ್ಳಿ.
ಅದು. ಇಲ್ಲ ಐತಲ್ಲ
ನೋಡೋದು ಹೆಂಗಿದೆ.
ನೋಡಿ ಯಾವ ತರ ಇದೆ ಅಂತ ಇಲ್ಲಿ.
ಆಡೋಣ.
ಅಲ್ಲಿಗೆ ಹೋಗು.
ಕೆಳಗಡೆ ಇಳಿಯೋದೇ ಒಂದು ಪ್ರಾಬ್ಲಮ್, ಇಲ್ಲಾಂದ್ರೆ ಎಲ್ಲ ಪ್ರಾಪರ್ ಆಗಿರುತ್ತೆ.
ಹೋಗಿ ಲೊಕೇಶನ್ ಕಳ್ತೀವಿ ನೋಡಿ ಅಲ್ಲಿ.
ಅಂಕಲ್ ಫುಲ್ ಎಂಜಾಯ್ ಮಾಡ್ತಾರಲ್ಲಿ.
ಮನೇಲಿ ಸ್ನಾನ ಮಾಡಿಲ್ಲ ಅನ್ಸುತ್ತೆ,
ಹಾ, ನಾವು ಹೋಗೋಣ ಅನಿಸ್ತಿದೆ. ಹೋಗೋಣ ಗಣೇಶ್, ಹೋಗೋಣ ಬೇಡ,
ಡ್ರೆಸ್ ಇಲ್ವಲ್ಲ.
ಹಂಗೆ ಹೋಗೋಣ ಬಾ. ಅಂಕಲ್ ನೋಡು, ಅಲ್ಲಿ ನೋಡು, ಅಂಕಲ್ ನೋಡು ಹೆಂಗ್ ಹೋಗವ್ರೆ.
ಸರಿ ಇರು, ಅವ್ರು ಸ್ವಲ್ಪ ಹೋಗ್ಬಿಡ್ಲಿ.
ನಾವು ಹೋಗಲ್ಲ,
ತೋರ್ಸ್ ತೋರ್ಸ್ ತೋರ್ಸಿ ನೋಡಿ. ಅಲ್ಲಿ ಒಂದು ಹುಡುಗಿ ಇದೆ, ಆ ಹುಡುಗಿ ಹೋದ್ಮೇಲೆ ಆಗೋಣ, ಯಾಕಂದ್ರೆ ನಾಚಿಕೆ ಆಗುತ್ತಲ್ಲ. ಬೇಡ ಕೇಳ್ಕೊಂಡ್ರೆ ನಾವು ತಪ್ಪಾಗಿ ಮಾತಾಡಿಲ್ಲ.
ಹೋಗೋಣ ಇವಾಗ. ನಾನು ಹೇಳ್ತಾ ಇದ್ದೀನಿ, ಈ ತರ ಚಾನ್ಸ್ ಮತ್ತೆ ಮತ್ತೆ ಸಿಗಲ್ಲ ಬಾ.
ಹೋಗ್ಬೋದು, ಬಟ್ ಬೇಡ ಅನಿಸ್ತಿದೆ.
ನೋಡೋದು ಎಷ್ಟು ಕ್ಯೂಟ್ ಆಗಿ, ಎಷ್ಟು ಸಖತ್ತಾಗಿದೆ. ನಾನಂತೂ ಹೋಗ್ತಾ ಇದ್ದೀನಿ.
ಚೆನ್ನಾಗಿದೆ, ನೀನು ಹೋಗು, ನಿನ್ನ ಕವರ್ ಮಾಡ್ತೀನಿ.
ಅವನು ಹೋಗಿದ್ ನೋಡಿ ನನಗೂ ಆಸೆ ಆಗ್ತಿದೆ, ಬಟ್ ಆಮೇಲೆ ಬೇಡ ಅನ್ನಿಸ್ತಿದೆ. ಕೋಲ್ಡ್ ಆಗ್ಬಿಟ್ಟಿದೆ ಅದಕ್ಕೆ. ನೋಡಿ ಯಾವ ಥರ ಎಂಜಾಯ್ ಮಾಡ್ತಾನೆ. ನೋಡ್ಕೊಂಡು ಹೋಗಡೆ, ಜಾರತ್ತೆ. Free massage.
Promise ಆಗಿ ಹೇಳ್ತೀನಿ, ಇಷ್ಟು ದೂರ ಬಂದ್ಬಿಟ್ಟು ನೀನು ಇದ್ದಂತೂ ಮಿಸ್ ಮಾಡ್ಕೊಬಿಟ್ರೆ ಇಲ್ಲಿ ಬಂದಿರೋದೇ ವೇಸ್ಟ್ ಆಗ್ಬಿಡುತ್ತೆ. ಅಲ್ಲಿ ಮಸಾಜ್ ಮಾಡ್ಕೊ ಅಂದ್ರೆ ಇದು <laughs> ಫಾಲ್ಸಲ್ಲಿ ಹೋಗಿದ್ದೀನಿ, ಯಾರು ಬೆನ್ನಿಗೆ ಮಸಾಜ್ ಮಾಡೋ ಥರ ಆಗ್ತಿದೆ. ಎಷ್ಟು ಸುಂದರವಾಗಿದೆ ಗೊತ್ತಾ, ಬ್ಯೂಟಿಫುಲ್ ಆಗಿದೆ. ಇದು ಮಿಸ್ ಮಾಡ್ಕೊಬಿಟ್ರೆ ನೀವು ಇಲ್ಲಿ ಬಂದಿರೋದೇ ವೇಸ್ಟ್ ಆಗ್ಬಿಡುತ್ತೆ.
ಹಂಗೆ ಪಾರ್ಡ.
ಇಲ್ಲಿ ಫಾಲ್ಸ್ ಇದೆ, ಈ ಕಡೆ ಕೆರೆ ಇದೆ, ದೇವಸ್ಥಾನ ಇದೆ. ಇಲ್ಲಿ ಸ್ನಾನ ಮಾಡ್ಕೊಂಡು ಆರಾಮಾಗಿ ನೀವು ಅದು ನೋಡ್ಕೊಂಡು ಹೋಗ್ಬೋದು. ಇವ್ನು ಮಾಡ್ಲಿಲ್ಲ, ನಾಚಿಕೆ,
ಏಯ್ ನಾಚಿಕೆ ಇಲ್ಲ, ಕೋಲ್ಡ್ ಆಗಿದೆ. ದೊಣ್ಣೆ ಸೀದ್ಲಾ?
ಕೋಲ್ಡ್ ಆಗಿ ಸೀದು ಸೀದು ಸೀದು.
ಬೇಡ.
ನಾವು ಬೆಟ್ಟ ಹತ್ತೇ ಇಲ್ಲ ನೋಡಿ, ಬೆಟ್ಟ ಇನ್ನೂ ಅಲ್ಲೇ ಇದೆ. ಇನ್ನ ಬೆಟ್ಟ ಪಕ್ಕದಲ್ಲೇ ಇನ್ನೊಂದು ಬುದ್ಧದ ದೇವಸ್ಥಾನ ಇದೆ, ಬುದ್ಧ, ಗೌತಮ ಬುದ್ಧ.
ಅಲ್ಲಿ ನೋಡಿ ಸ್ಟ್ಯಾಚು ಇದೆ ನೋಡು, ಅಲ್ಲಿ ಕಾಣಿಸ್ತೈತಲ್ಲ.
ಅಲ್ಲಿ ಸ್ಟ್ಯಾಚು ಇದೆ. ಮತ್ತೆ ಈ ಕಡೆ ಇದ್ಯಾದ
ಬಾ ಆಮೇಲೆ ಅಲ್ಲಿಗೆ ಹೋಗಿ ನೋಡೋಣ.
ಇಲ್ಲೊಂದು ನವಿಲ್ಗಿರಿದು
ಅದು ಗೊತ್ತಿಲ್ಲ, ಸುಮ್ಮನೆ ಏನೇನೋ ಹೆಸರು ನೀನೇ ಕ್ರಿಯೇಟ್ ಮಾಡಿ ನಾಮಕರಣ ಮಾಡ್ಬಿಡ್ಬೇಡ.
ನವಿಲ್ದು ಶೇಪ್ ಅಲ್ಲಿ ದೇವಸ್ಥಾನ ಕಟ್ಟವ್ರೆ.
ನೋಡು.
ಮತ್ತೆ ಬಿಸಿಲು ತುಂಬಾ ಇದೆ, ಆದ್ರೆ ವ್ಯೂ ತುಂಬಾ ಚೆನ್ನಾಗಿದೆ ಇಲ್ಲಿಂದ. ತುಂಬಾ ಕ್ಲೀನ್ ಆಗಿದೆ, ಒಂಚೂರು ಗಲೀಜಿಲ್ಲ, ಒಂದು ಪೇಪರು ಕಾಣಿಸ್ತಿಲ್ಲ ನಮ್ಗೆ. ಇಲ್ಲಿ ನೋಡಿ ಎಷ್ಟು ಅದ್ಭುತವಾಗಿರೋ ಸ್ಟ್ಯಾಚು ಇದೆ. ಹಸು ಇದೆ, ಸಿಂಹ ಇದೆ. ಸಿಂಹ ಹಾಲು ಹಸು ಕುಡಿತಿದೆ, ಹಸು ಹಾಲು ಸಿಂಹ ಕುಡಿತಿದೆ. ಇಲ್ಲಿ ನೋಡು, ಇದು ಬುದ್ಧ ಅದು, ಗೌತಮ್ Buddha.
ಇದೇನೇಳು, ನಾವು 5th ಸ್ಟ್ಯಾಂಡರ್ಡಲ್ಲಿ ಒಂದು ಲೆಸನ್ ಇತ್ತು ಗೊತ್ತಾ ಕನ್ನಡದಲ್ಲಿ ಇರೋ.
ಬುದ್ಧ ನೋಡಿ ಕೇಳಿದ್ದೀನಿ ನಾನು.
ಏಯ್ ಬುದ್ಧದಲ್ಲ ಲೇ, ಹಸು ಹುಲಿದು ನೆನಪು ಬರ್ತಿಲ್ಲ.
ಅದು ಹಸುದು ಮಗು ತಿನ್ನಕ್ ಬಂದ್ಬಿಡುತ್ತಲ್ಲ, ಹುಳಿ ಬಿಟ್ಬಿಡುತ್ತೆ.
ಅದೇನು ಹೆಸರು ಯಾರಿಗಾದ್ರೂ ಗೊತ್ತಿದ್ರೆ ಅದು ಯಾವ್ದಂತ ಕಮೆಂಟ್ ಮಾಡಿ.
ಇಲ್ಲಿ ನೋಡಿ ಕ್ರಿಯೇಟಿವ್, ಹುಲಿದು ಹಾಲು ಹಸು ಕುಡಿತಿದೆ, ಹಸುದ ಹಾಲು ಹುಲಿ ಕುಡಿತಿದೆ. ಅಲ್ಲಿ ಬುದ್ಧ ಗೊತ್ತವ್ರು. ಒಂಥರ ಕ್ರಿಯೇಟಿವ್, ತುಂಬಾ ಕ್ರಿಯೇಟಿವ್ ಇದೆ. ಬಾ ಮೇಲೆ ನೋಡೋಣ, ಅಲ್ಲಿ ಕಾಣಿಸ್ತಿದೆ ನೋಡಿ. ಇನ್ನೂ ಅದ್ರ ಒಳಗಡೆ ಹೋಗ್ಬೇಕು, ಇನ್ನೂ ಹೋಗಿಲ್ಲ. ಸಖತ್ತಾಗಿದೆ.
ಇದೆ ಅಲ್ಲ ಆ ಟೆಂಪಲ್ ಯಾವ್ದಂತ ಗೊತ್ತಿಲ್ಲ ಆಶೀಶ್ ಇನ್ನು.
ಟೆಂಪಲ್ ಅಲ್ಲ ಅನ್ಸ್ತದೆ.
ಟೆಂಪಲ್ ಅಲ್ಲಿ
ಅಲ್ಲಿ ಬರ್ದವ್ರು ನೋಡಿ ಗುರು ಮಂದಿರ ಅಂತ. ಬುದ್ಧದ ಅಲ್ಲಿದೆ ಸ್ಟ್ಯಾಚು, ಈ ಕಡೆ ಗುರು ಮಂದಿರ ಇದೆ. ಅಂದ್ರೆ ಬುದ್ಧದ ಇನ್ನೊಂದು ದೇವಸ್ಥಾನ. ಅಂದ್ರೆ ಒಂಥರ ಚೆನ್ನಾಗ್ ಕಟ್ಟವ್ರೆ, ಡಿಫ್ರೆಂಟ್ ಇದೆ. ಬೇರೆ ದೇವಸ್ಥಾನ ತರ ಒಂಚೂರು ಇಲ್ಲ, ಒಂಥರ ಡಿಫ್ರೆಂಟ್ ವೈಬು ಬರ್ತಿದೆ ನೋಡಿ. ಒಂಥರ ನವಿಲ್ಗಿರಿದು ಶೇಪ್ ಹಾಕ್ಬಿಟ್ಟು, ಗಂಟಿದು ಶೇಪ್ ಇದೆ, ನವಿಲ್ಗಿರಿದು ಡಿಸೈನ್ ಹಾಕ್ಬಿಟ್ಟು ಎಷ್ಟ್ ಚೆನ್ನಾಗ್ ಮಾಡವ್ರೆ ಅಂತ. ಬನ್ನಿ ಒಳಗಡೆ ಹೋಗ್ಬಿಟ್ಟು ನೋಡೋಣ.
A few moments later.
ಗುರುಮಂದಿರ ಒಳಗಡೆ ಅಲ್ಲಿ ವಿಡಿಯೋ ಮಾಡಬಾರ್ದು, ಅಲ್ಲಿ ಬರ್ದಿದ್ರು, ಸೊ ಮಾಡಲಿಲ್ಲ.
ಅಲ್ಲಿ ನೋಡಿ ಇವಾಗ mandaragiri ಬೆಟ್ಟ ಹತ್ತೀವಿ, ನೋಡೋಣ ಮೇಲ್ಗಡೆ.
ನಮ್ಮ ಹಿಂದೆ ಅಲ್ಲಿ ಕಾಣಿಸ್ತೈತಲ್ಲ ಅದು, ಇವಾಗ ಆ ಬೆಟ್ಟ ಹತ್ಬೇಕು. ಇವಾಗ ನಾವು ಹತ್ತೋಣ.
ಅಲ್ಲಿ ನೋಡು, ಅರ್ಧದಲ್ಲೇ ಕುತ್ಕೋಬಿಟ್ಟವ್ರೆ, ಹತ್ಬಿಟ್ಟವ್ರಿಗೆ ಹತ್ತಕ್ಕಾಗಿಲ್ಲ ಅಂತ.
ಅಲ್ಲ, ಇವಾಗ ನಾವು ಹತ್ತೋಣ.
ನಮ್ಮ ಕೈಲಿ ಆಗ್ಬಿಡುತ್ತೆ. ಇಷ್ಟು ನಾನು ವಾಕಿಂಗೇ ಮಾಡ್ಬಿಡ್ತೀನಿ ಡೈಲಿ. ಇಲ್ಲ, ನಾನು ಡೈಲಿ ವಾಕಿಂಗೇ ಮಾಡ್ಬಿಡ್ತೀನಿ ಇಷ್ಟು.
ಗಾಡಿ ಪಾರ್ಕಿಂಗ್ ಚಾರ್ಜ್ ಬಂದ್ಬಿಟ್ಟು 10 ರುಪೀಸು. ತಿಳಿದಿರಲಿ, ಯಾಕಂದರೆ ಗೊತ್ತಾಗಬೇಕಲ್ಲ ಅವ್ರಿಗೂ. ಈಗ 1 ಕಿಲೋಮೀಟ್ರು ಟ್ರೆಕ್ಕಿಂಗ್ ಮಾಡಬೇಕು. ನೋಡಿ ಅಲ್ಲಿ ಟಾಪಲ್ಲಿ ಕಾಣಿಸ್ತೈತಲ್ಲ, ಅಲ್ಲಿ ದೇವಸ್ಥಾನ ಇದೆ, ಬನ್ನಿ. ಅಲ್ಲಿಂದ ಇಷ್ಟು ಮೇಲೆ ಬಂದಿದ್ದೆ, ಸುಸ್ತಾಗ್ಬಿಟ್ವಿ. ಇನ್ನೊಂದು 100 ಮೀಟರ್ಸ್ ಅಷ್ಟೇ ಇದೆ ಟೆಂಪಲ್ಲು, ಜಸ್ಟ್ ಸ್ವಲ್ಪ ಸ್ಟೆಪ್ಸ್ ಅಷ್ಟೇ.
ಮತ್ತೆ ನಾನು ಕೆಳಗಡೆಯಿಂದ ಅನ್ಕೊಂಡಿದ್ದೆ, ಅಲ್ಲಿ ಮರ ಕಾಣ್ತಿದೆಯಲ್ಲ ಅದು ಒರಿಜಿನಲ್ ಅನ್ಕೊಂಡಿದ್ದೆ. ಮತ್ತೆ ಇಲ್ಲಿ ಬಂದ್ರೆ ಗೊತ್ತಾಯ್ತು ಪ್ಲಾಸ್ಟಿಕ್ ಇಂದ ಮಾಡವ್ರೆ ಮರನ ಅದು. ಅಲ್ಲಿ ಯಾರು ನೀರ್ ಹಾಕಲ್ವಲ್ಲ ಒರಿಜಿನಲ್ಗೆ, ಅದಕ್ಕೆ ಪ್ಲಾಸ್ಟಿಕ್ ಮಾಡ್ಬಿಟ್ಟು ಏನಿಗೆ ನೀರ್ ಹಾಕೋದು ಪದೇ ಪದೇ ಅನ್ಕೊಂಡು ಮಾಡಿರೋದು ಅದು.
ಅವನೇನೇನೋ ಹೇಳ್ತಾನೆ, ಅದು ಪ್ಲಾಸ್ಟಿಕ್ ಗಿಡನೇ, ನಾನು ಕೆಳಗಡೆಯಿಂದನೇ ನೋಡಿದ್ದೆ.
ನಾನ್ ನೋಡಿದಾಗ ಒರಿಜಿನಲ್ ತರ ಇತ್ತು, ನನ್ನ ಮೇಲೆ ಬಂದ್ರೆ ಗೊತ್ತಾಯ್ತು ನನಗೆ ಪ್ಲಾಸ್ಟಿಕ್ ಅಂತ.
ಹಿಡ್ಕೊ.
ಇಲ್ಲಿ ಒಳಗಡೆ ಎಂಟ್ರಿ ಆಗ್ಬೇಕಂದ್ರೆ 10-10 ರೂಪಾಯಿ ಫ್ರೀಸ್ ಇರುತ್ತೆ, ಕಟ್ಬಿಟ್ಟು ಹೋಗ್ಬೇಕು.
ಅದು
ಆಶ್ರಮದಲ್ಲಿ ಕೊಟ್ರು ಅಂಕಲ್.
ಅಲ್ಲಿದೆ ಅಲ್ಲ ಬುದ್ಧ ಸ್ವಾಮಿ.
ಅವ್ರು ಹೇಳಿದ್ರಿ ಹೋಗಲ್ಲ ಅಂತ, ಅವ್ರು ಹೇಳಿದ್ರು ಹೋಗುತ್ತೆ ಹೋಗಪ್ಪ ಅಂತ.
ಇಲ್ಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ?
ಎಷ್ಟು ವರ್ಷ ಆಯ್ತು ಅಂಕಲ್ ಈ ಟೆಂಪಲ್?
2 ವರ್ಷ ಆಯ್ತು. ಇದು ಮುಂದದು ಹಿಂಭಾಗದ್ದು ಹಳೇದು 500-600 ವರ್ಷ.
ಎಷ್ಟು ವರ್ಷ? 600 ವರ್ಷ.
ಹ್ಞೂ, 2 ವರ್ಷ.
ಇದು ಫ್ರಂಟಲ್ಲಿರೋದು 2 ವರ್ಷ. ಓಕೆ, ಅದು 600 ವರ್ಷ. ಫಸ್ಟ್ ನಾನು ನಿಮಗೆ ಇದು 2 ವರ್ಷ ಇವಾಗ ಕಟ್ಟಿರೋದು ತೋರಿಸ್ತೀನಿ, ಆಮೇಲೆ ಹೋಗೋಣ ಅದು 600 ವರ್ಷ ಅಂಕಲ್ ಹೇಳ್ದಂಗೆ ಅದು ನಿಮಗೆ ತೋರಿಸ್ತೀನಿ.
600 ವರ್ಷ ಅಂದರೆ ಎಷ್ಟು ಹಳೇದಾಗ್ಬಿಟ್ಟಿರುತ್ತೋ ಅಂತ ಅಂದ್ಕೊಂಡಿರ್ತೀರಾ ನೋಡಿ.
600 100 ವರ್ಷದಲ್ಲೇ ನಾವು ಸುತ್ತಾಗ್ಬಿಡ್ತೀವಿ, ಅದು 600 ವರ್ಷ.
ನೀವು ಇಲ್ಲೊಂದು ಅಬ್ಸರ್ವ್ ಮಾಡಿದ್ರೆ ನೋಡಿ, ಇಲ್ಲಿ ಸ್ವಾಮೀಜಿಗಳೆಲ್ಲ ಕುತ್ಕೊಂಡಿದ್ದಾರೆ. ಗರ್ಲ್ಸ್ಗೆ ಮಾತ್ರ ಡ್ರೆಸ್ ಇದೆ, ಬಾಯ್ಸ್ಗೆ ಯಾರಿಗೂ ಇಲ್ಲ. ಅಬ್ಸರ್ವ್ ಮಾಡಿ, ಏನಂತ ನಮ್ಗೆ ಗೊತ್ತಿಲ್ಲ.
ಆ ಕಡೆ ಇದೆಯಲ್ಲ
ಇಲ್ಲ, ಬಟ್ ಇಲ್ಲಿ ಗೊತ್ತಿಲ್ಲ
ಇವ್ರು ಸ್ವಾಮೀಜಿಗಳು.
ಗೊತ್ತೋ, ಬಟ್ ಇವ್ರಿಗೆ ಏನಕ್ಕೆ ಡ್ರೆಸ್ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನೋಡೋಣ, ನಾನು ತಿಳ್ಕೊಂತೀನಿ.
ಬರೀ ಅಷ್ಟೇ ಅಲ್ಲ, ಇಲ್ಲಿ ನಿಮ್ಗೆ ಪ್ರಾಣಿಗಳು ಕಾಣ್ತಿದೆ ನೋಡಿ. ಆನೆ, ಜಿರಾಫೆ, ಲೈಕ್ ಆನೆ, ಜಿರಾಫೆ ಎಲ್ಲಾರು ಇಲ್ಲಿ ಅವ್ರು ಪ್ರೇಯರ್ ಮಾಡ್ತಾ ಇರೋದು. ಅಂದ್ರೆ ಅವರು ಇದ್ ಮಾಡ್ತಾರ ಗೊತ್ತಾ, ಅದೇನಂತಾರ, ಪ್ರಾರ್ಥನೆ ಅಲ್ಲ, ಅವ್ರು ಹೇಳ್ತಾರೆ ಗೊತ್ತಾ ದೇವ್ರ ಬಗ್ಗೆ ಅವ್ರು ಹೇಳೋದು, ಇವರೆಲ್ಲ ಕೇಳಿಸ್ಕೋತಾರೆ.
ಪ್ರಾರ್ಥನೆ, ಅದನ್ನೇ ಪ್ರಾರ್ಥನೆ ಅಂತಾರಪ್ಪ.
ಓಕೆ,
ಈ ಬೆಟ್ಟದ ಮೇಲೆ ಎಷ್ಟು ಪ್ರಶಾಂತವಾಗಿದೆ ಅಂದ್ರೆ, ಸುತ್ತಮುತ್ತ ನೇಚರ್ ಎಂಜಾಯ್ ಮಾಡಿಕೊಂಡು ಈವ್ನಿಂಗ್ ಟೈಮಲ್ಲಂತೂ ಒಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ. ಆ ಕಡೆ ಸೈಕ್ ಇರುತ್ತೆ. ಈವ್ನಿಂಗ್ ಟೈಮಲ್ಲಿ ಮಾತ್ರ ಗೊತ್ತಾಗುತ್ತೆ, ಮಾರ್ನಿಂಗ್ ಟೈಮು ಗೊತ್ತಾಗುತ್ತೆ.
ಮತ್ತೆ ಇವಾಗ ನಿಮ್ಗೆ ತೋರಿಸ್ತೀನಿ, ಅದು 600 ವರ್ಷ ತಾನೇ ಹೇಳಿದ್ದು, 600 ವರ್ಷದ ಟೆಂಪಲ್ ನೋಡಿಸ್ತೀವಿ.
ಇನ್ನೊಂದು ಎಷ್ಟು ಪ್ರಶಾಂತವಾಗಿದೆ ಅಂದರೆ, ಸ್ವಲ್ಪ ಸೈಲೆಂಟ್ಗೆ ಗಾಳಿ ಸೌಂಡು, ಒಳ್ಳೆ ವೈಬು.
ಮತ್ತೆ ಇಲ್ಲಿ ಜಾಸ್ತಿ ಜನ ಕಿರ್ಚವ್ರು, ಒದ್ದಾಡೋರು ಆತರ ಏನೂ ಇಲ್ಲ, ನಾವೇ ಇರೋದು. ಬರೀ ನಿಮ್ಗೆ ಅದು ತೋರಿಸ್ತೀನಿ, ನಿಮ್ಗೆ ಅದು ಯಾವ ಥರ ಇರುತ್ತೆ.
ಈ ಟೆಂಪಲ್ ಬಂದ್ಬಿಟ್ಟು 600 ವರ್ಷ ಆಯ್ತಂತೆ. ನೋಡಿ ಯಾವ ಥರ ಇದೆ ಅಂತ. ಇದು 600 ವರ್ಷದಲ್ಲಿ ಕೆತ್ತನೆ ಮಾಡಿರೋ ಟೆಂಪಲ್. 600 ವರ್ಷ ಆಯಿತು ಇದು ಕೆತ್ತನೆ ಮಾಡಿ.
ಇವಾಗೂ ಹೊಸ ಥರನೇ ಇದೆ ನೋಡಿ. ಇದು ಫುಲ್ ಕಾಂಪೌಂಡ್ ಇದೆಯಲ್ಲ, ಇದು ಫುಲ್ 600 ವರ್ಷ ಆಗಿದ್ದು. ಸ್ವಲ್ಪ ಲೈಟ್ ಬಂಡೆ ಬಂಡೆ ತರ ಇದ್ದಿದ್ದು, ಮತ್ತೆ ಇವಾಗ ಸ್ವಲ್ಪ
ಇವಾಗ ರೀಸೆಂಟಾಗಿ ಸ್ವಲ್ಪ ಸ್ವಲ್ಪ ಆಲ್ಟರ್ನೇಷನ್ ಮಾಡಿದ್ದಾರೆ ಅಷ್ಟೇ.
ಅದ್ರ ಬಂಡೆಗಳು ಮಾತ್ರ 600 ವರ್ಷ ಹಿಂದೆ ಇರೋ ಬಂಡೆಗಳೇ. ಬರೀ ಅದನ್ನ ಕೆತ್ತವ್ರೆ, ಕ್ಲೀನ್ ಕೆತ್ತವ್ರೆ. ಇವಾಗ ಬೇರೆ ಬೇರೆ ಸ್ವಲ್ಪ ಮಿಕ್ಸ್ ಮಾಡವ್ರೆ ಕಲ್ಲುಗಳು.
ಅದು ತುಂಬ ಹಳೆ ಆಗ್ಬಿಡ್ತಿತ್ತಂತ ಇವಾಗ ಸ್ವಲ್ಪ ಪಾಲಿಶ್ ಮಾಡಿದ್ದಾರೆ.
ಬಿದೋಗ್ಬಿಡುತ್ತಲ್ಲ ಅದಕ್ಕೆ.
ಇದೋಗ್ಬಿಡುತ್ತಂತಲ್ಲ, ಕಲರ್ ಸ್ವಲ್ಪ ಬ್ರೈಟಾಗಿ ಕಾಣಲಿ ಅಂತ. ಏನು ಬಾ.
ಓಕೆ.